ಒಂದು ಸತ್ಯ ನೀವೆಲ್ಲ ಅರ್ಥ ಮಾಡ್ಕೊಂಡ್ಬಿಡ್ರಿ ಜಗತ್ತಿನೊಳಗ ಯಾವುದು ಇದ್ದಂಗ ಇರುವುದಿಲ್ಲ ಅಷ್ಟ ಈ ಜಗತ್ತಿನಲ್ಲಿ ಯಾವುದು ಇದ್ದಂಗೆ ಇರುವುದಿಲ್ಲ ಯಾಕಂದ್ರೆ ಒಂದ್ ರೌಂಡ್ ಊಟ ಮುಗಿಲಿ ನೀವು ಹಿಡ್ಕೊಂಡು ಕುಂದಿರ್ತೀನಿ ನಾನು ಯಾವುದು ಇದ್ದಂಗೆ ಇರೋದಿಲ್ಲ ಎಲ್ಲ ಬದಲಾಗ್ತದ ನಾವೆಲ್ಲ ಅಂತೀವಿ ಈಗ ನೀವು ನೋಡ್ರಿ ಸಣ್ಣ ಸಣ್ಣ ಉದಾಹರಣೆ ತಗೊಳ್ರಿ ಈ ಜಗತ್ತಿನೊಳಗ ಹುಟ್ಟು ಸಾವು ಬದುಕು ಇವು ಮೂರು ಬಹಳ ಮುಖ್ಯ ಹುಟ್ಟು ನಾವು ಮಾಡ್ಕೊಂಡಿದ್ದ ಅಲ್ಲ ಸಾವು ಅದು ಬ್ಯಾಡ್ ಅಂದ್ರೂ ಬರ್ತದ ನೀ ಎಂತ ದೊಡ್ಡ ಶ್ರೀಮಂತರು ನೀನು ತಗೊಂಡು ಹೋಗ್ಕದ ನೀ ಎಂತ ಗುಡಿಸ್ತಾ ತಗಿದ್ರು ನೀನು ತಗೊಂಡು ಹೋಗ್ಕದ ಸಾವು ಖಚಿತ ಹುಟ್ಟು ದೇವರು ಕೊಟ್ಟ ಉಚಿತವಾದ ಭಿಕ್ಷೆ ಇದು ಇವು ನಮ್ ಕೈಯಾಗಿಲ್ಲ ಹುಟ್ಟು ನಮ್ ಕೈಯಾಗಿಲ್ಲ ನಾವು ಯಾವ ಜಾತಿ ಒಳಗೆ ಅನ್ನೋ ಗೊತ್ತಿಲ್ಲ ಯಾವ ಕುಲ ಒಳಗೆ ಹುಟ್ಟಿ ಅನ್ನೋದು ಗೊತ್ತಿಲ್ಲ ಹುಟ್ಟಿದ ಮ್ಯಾಗ ಗೊತ್ತಾಗ್ತದೆ ಡೇಟ್ ಸಹಿತ ನಮಗೆ ಗೊತ್ತಿಲ್ಲ ನಾವು ಯಾವಾಗ ಸಾಯ್ತಿವಿ ಅನ್ನೋದು ಗೊತ್ತಿಲ್ಲ ಒಬ್ರು ಕುಂತಲ್ಲಿ ಹೋಗ್ತಾವ್ ನಡ್ಕೊಂತ ಹೋಗ್ತಾವ್ ಮುಚ್ಕೊಂಡು ಹೋಗೋ ಹಂಗ ಹೋಗವು ಇವು ಯಾವೂ ನಮಗ ಗೊತ್ತಿಲ್ಲ ಹಾಗಿದ್ರೆ ಅಜ್ಜರ ನಮ್ಮ ಕೈಯಾಗ ಏನಿದೆ ಅಂದಾಗ ಈ ಸುಂದರ ನಾಲ್ಕು ದಿನ ಏನು ಬದುಕ್ತಿವಲ್ಲ ಇದು ಮಾತ್ರ ನಮ್ಮ ಕೈಯಾಗ ಇದೆ ಈ ಬದುಕನ್ನ ಚಂದ ಮಾಡ್ಕೊಳ್ಳೋದು ನಮ್ ಎಲ್ಲರ ಜವಾಬ್ದಾರಿ ಈ ಬದುಕು ಚಂದ ಮಾಡ್ಕೋಬೇಕು ಒಂದು ಸತ್ಯವನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಪಾರಮಾರ್ಥಿಕ ಸತ್ಯ ಬೇರೆ ವಾಸ್ತವಿಕ ಸತ್ಯ ಬೇರೆ ಒಂದು ಸತ್ಯ ಅರ್ಥ ಮಾಡ್ಕೋರಿ ಈ ಜೀವನದೊಳಗೆ ಯಾವುದು ಕೂಡ ಇದ್ದಂಗ್ ಇರುವುದಿಲ್ಲ ಹೆಂಗ್ರಿ ಅಜ್ಜರ ಇದ್ದಂಗೆ ಇರುವುದಿಲ್ಲ ಅನ್ನ ಕತ್ತಿರಿವ ಎಲ್ಲರೂ ನೀವು ಸಾಕಷ್ಟು ಮದುವೆ ಆದವ್ರು ಅದೇರಿ ನೀವು ಸಾಧ್ಯ ಆದ್ರೆ ನಿಮ್ಮ ಮನ್ಯಾಗ ನಿಮ್ಮ ಮದುವೆ ಆಲ್ಬಮ್ ಫೋಟೋ ಇರ್ತಾವ ಹೋಗಿ ನೋಡ್ರಿ ಏನ್ ನೋಡ್ಬೇಕು ನಮ್ಮ ಹಡದವ್ನ ಬಾಯ ಇವ ಹಿಂಗ್ ಮಾಡಿ ತುತ್ತು ತುತ್ತಿನಿಸ್ತಿರ್ತಾನ ಪಾಪ ಆಕಿ ನಮ್ಮವ್ವ ಇವ್ನಿಗೆ ಚಂದ್ ಹಿಂಗ್ ಮಾಡಿ ತುತ್ತು ತಿನಿಸ್ತಿರ್ತಾನ ಅವ ಅಂತಾನವ ಒಂದ್ ಇಪ್ಪ ಒಂದ್ ಹತ್ತು ವರ್ಷ ಆಗಿರ್ತದ ಹತ್ತು ವರ್ಷ ಹಿಂದಿನ ಕತಿ ಬಹಳ ಚಂದ ಇರ್ತಿರ ಹೌದಿಲ್ಲ ಅವ ನಿಮ್ ಮದ್ವಿ ದಿನ ಬರ್ಲಿ ಇಲ್ಲಾರ ಹೌದು ಅಲ್ಲಿ ಚಂದ ಅವ್ ಫೋಟೋ ನೋಡ್ರಿ ಬೇಕಾದ್ರೆ ಹೋಗಿ ಅಯ್ಯ ಎಷ್ಟ್ ಚಂದಿದ್ವಿಲ್ಲಾ ಅಂತೀವಿ ಈಗ ಅವ್ ಪಾಪ ಅವ ಕತ್ತಿರ್ಬಜಾರನಾಗ ಕುಂತಿರ್ತಾನೆ ಹತ್ತು ವರ್ಷ ಆಗಿಂದ ಹೋಗಿ ಕೇಳ್ರಿ ಆ ಫೋಟೋ ತೋರಿಸಿ ಎಲ್ಲಪ್ಪ ಎಷ್ಟು ಚಂದ ತುತ್ತು ಮಾಡಿ ಉಣ್ಸಿ ಅಂದಾಗ ಅವನ್ ಅಂತಾನೆ ಈ ತುತ್ತ ನನಗ ಕುತ್ತು ಬಂದದ ಮರ ಯಾಕರ ಉಣ್ಸಿದೆ ನಾನು ಯಾವಾಗ ತುತ್ತು ಮಾಡಿ ಉಣ್ಸಿನಿ ಅವಾಗಿಂದ ಕುತ್ತು ಬಂದದ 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 ನನ್ ಬಿಡ ಬಲ್ತು ಅಂತ ಯಾಕೆ ಆಗ್ತೈತಿ ಈ ಜಗತ್ತಿನೊಳಗ ಅದು ಸತ್ಯ ಏನು ಅಂದ್ರ ಇದ್ದ ಹಾಗೆ ಏನೈತಲ್ಲ ಯಾವುದು ಇರುವುದಿಲ್ಲ ಇವ ನಿಮ್ಮ ಮನೆಗೆ ನಿಮ್ಮ ಮಗಳಿರ್ತ ಅಲ್ಲಿಂದ ಯಾರಾದ್ರೂ ಒಬ್ಬ ಅಳಿಯ ಬರ್ತಾನ ಒಂದೇ ದಿನ ಮದುವೆ ಆದ ಒಂದ್ ಎರಡು ತಿಂಗಳಿಗೆ ಬರ್ತಾನ ಏನು ಅವನ್ ಸ್ವಾಗತ ನೋಡ್ಬೇಕ ಬಾ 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 ಈ ಅಳಿಯರು ಬಂದ್ರೆ ಬರ್ರಿ ಅಂತ ಒಬ್ರು ನೀರ್ ಹಾಕೋರು ಯಾರು ಅವ್ ಹೇಳಕ್ ಆಗಲ್ಲ ಏನ್ ನಿನ್ ಗೊತ್ತಿಲ್ಲ ನೀ ಸಂಸ್ಕಾರ ಅಂತ ಗೊತ್ತಾಗಬೇಕಂತ ಅವ್ರ ಅವಕ್ ಹಿಂಗ ಮುಂದೆ ತಿವುದು ಅವ್ನಿಗೆ ಕಾಲಿಗೆ ನೀರ್ ಏನು ಪಾದ ಪೂಜೆ ಮಾಡೋದು ಏನು ಅವನ್ ಕಂಡಪಟ್ಟಿ ಖುಷಿ ಆಗ್ತದೆ ಏನ್ ಎಂತ ಚಂದ ಬೇಗಸ್ತನ ಮಾಡಿದ್ರು ನಾವ್ ಅಂತಿರ್ತದ ಹುಚ್ಚಪೇಲ್ ಅದಕ್ಕೆ ಏನ್ ಗೊತ್ತು ಒಂದೇ ಸಲ ಬಂದಾಗ ಚಂದ ಸ್ವಾಗತ ಮಾಡ್ಕೊಂತೀರಿ ಒಳಗ ಅವಂಗ ಏನು ಮಣಿ ಮ್ಯಾಗ್ ಕುಂದ್ರ ಅಂದ್ರೆ ಬ್ಯಾಡ್ರಿ ಅಳಿ ಅಂದ್ರೆ ಮಣಿ ಮ್ಯಾಗ ಕುಂದ್ರ ಬ್ಯಾಡ್ರಿ ಚಂದ ಅಷ್ಟಿ ನಿಮ್ಗಾಗಿ ನಾನು ಮಂಚ ತೊಂಬಂದಿನ ಅಂತ ಮಂಚಿದ ಮ್ಯಾಗ ಕುಂದ್ರಿಸಿ ಒಂದೇ ದಿನ ಹೋಳಿಗಿಲಕ್ಕಿಲ್ಲ ಶ್ವಾಗಿ ಶ್ವಾಗಿಲ್ಖಕ್ಕಿಲ್ಲ ಅದ್ರ ಜೊತೆ ನಾನಾ ತರದ ಉಪ್ಪಿನಕಾಯಿ ಕಾಯಿಲಕ್ಕಿಲ್ಲ ಮೊದಲ ಮಾರಿ ಬಂದ ಬಹಳ ಚಂದ ಪ್ರೀತಿಯಿಂದ ಸ್ವಾಗತ ಮಾಡ್ತಿರಿ ಅದ ಮ್ಯಾಗ ಮ್ಯಾಗ ಬಂದ್ರ ಮಾಡಿರಯ್ಯ ಅವನು ಒಬ್ಬ ಅಳಿಯ ಎರಡು ತಿಂಗಳ ಆದ್ಮ್ಯಾಗ ಮನಿಯೊಳಗ ಬಂದ ಬಹಳಷ್ಟು ಚಂದ ಸ್ವಾಗತ ಮಾಡ್ಕೊಂಡ್ರೆ ಹೇಳಿದ್ನಲ್ಲ ಎಲ್ಲಾ ಮುಗೀಚ್ ಬಹಳ ಖುಷಿ ಆಯ್ತು ನನಗ ನನ್ನ ಜನ್ಮ ಸಾರ್ಥಕ ಆಯ್ತು ಅಂದವ ಬಹಳ ಜನ್ಮ ನಂದು ಸಾರ್ಥಕ ಆಯ್ತು ನನ್ನ ಸಾರ್ಥಕತೆ ಕ್ಷಣ ಯಾವುದು ಅಂದ್ರ ನನಗೆ ಇಂಥ ಮನೆತನ ಸಿಕ್ಕದ ನನಗಿಂತ ಇಂತ ಸಿಕ್ಕಳ ಇದಕ್ಕಿಂತ ದೊಡ್ಡ ಸಾರ್ಥಕತೆ ಬದುಕೆ ಅದೂ ಅಲ್ಲ ಅಂದ ಬಹಳ ಚಂದ ಎಲ್ಲ ಸ್ವಾಗತ ಮಾಡ್ಕೊಂಡ್ರ ಅವನ್ ತಲೆಯಾಗ ಏನ್ ಬಂತು ಅಂದ್ರ ಇರುದಿ ನೀ ಒಂದು ವಾರ ಇದ್ದು ಹೋಗು ನಂದ ಬಿತ್ ನೋಡಿ ಹೊಡತ್ತ ಒಂದು ವಾರ ಯುದ್ಧ ನೋಡುನು ಎಷ್ಟು ಚಂದ ದಿವಸ ಹೋಳಿಗೆ ನಮ್ಮ ದಿನ ಮಾಡಿ ಹಾಕಿಲ್ಲ ಬರೀ ಕಟ್ಟ್ರಟ್ಟು ತಿನ್ನೋದಾಗ ಅಂದವ ಒಂದೇ ದಿನ ಹೋಳ್ಗಿ ಮಾಡಿ ಹಾಕಿದ್ರು ಅಕ್ಕಿ ಅತ್ತಿ ಒಳಗ ಮಗಳು ಏನ್ ಮಾತಾಡ್ಯಾರ ಪಾಪ ಇಲ್ರಿ ನಮ್ ಮನೆಯವ್ರು ಯಾವ ನಮ್ಮ ಮನೆಯವ್ರ ಇವತ್ತು ಬಂದಾರ ನಾಳೆ ಹಾಕಾರ್ ಬ್ರಿ ಅಂತ ಅಕಿ ಅಂತಾಳೆ ಅಕ್ಕಿ ದೊಡ್ಡ ಅವ್ರ ಅವನಂತಳ ಹೌದು ಅಂದ್ರೆ ಬಂದಿರ್ಲಿ ಬೇಕಾದಾಗ ಒಂದಿನ ವ್ಯವಸ್ಥೆ ಮಾಡೋಣ ಅಂತ ಹಂಗ ಮುಂದಿನ ದಿನ ಎಷ್ಟು ಎದ್ದು ಕೊಳ್ಳೇನೆ ಅಕ್ಕಿ ಅತ್ತಿ ಬರೋದಕ್ಕೆ ಕಳಿ ಕೇಳಿ ಅಂದ್ರೆ ಯಾಕೆ ಸ್ನಾನ ಅಂದ್ರೆ ಊರ್ ಹೋಗ್ ಲೇಟ್ ಆಯ್ತಲ್ಲ ಅಂತೀರಿ ನೀವು ಹಂಗ ಸಣ್ಣ ಅಂತಿರಿಲ್ ಅವ ಅಂತನ ಇನ್ನೊಂದು ವಾರ ಇದ್ದೋಗ ಅನ್ನಕಿ ಅಂದಾಗ ಮಾರಿ ಮುಗೀತ್ ನೋಡ್ ಮುದುಡಿ ಆಯ್ತು ಅಲ್ಲಿ ಅಯ್ಯೋ ಪು ಹುಚಿಪ್ಯಾಲಿ ಒಂದ ದಿನ ಬಂದದಂತ ನಾನ್ ಚಂದ ವ್ಯವಸ್ಥೆ ಮಾಡಿದನಲ್ ಇದು ಒಂದ್ ವಾರ ಇರ್ತೈತಲ್ಲ ಆಗ ಆಮೇಲೆ ಟರ್ನ ಟಕ್ಕನಂಗ ಇದ್ದ ಹಂಗ ಯಾವುದು ಇರುವುದಿಲ್ಲ ಒಂದು ನಿಮಿಷದೊಳಗ ಅತ್ತಿ ಅಳಿಯನ್ ಏನ್ ಅತ್ತಿರ್ತಾಳಲ್ಲ ಅಕಿ ಏನ್ ಅಂತಾಳ ಹಿಂದಿನ ದಿನ ಚಲೋ ಚಲೋ ಬಿಸಿ ಬಿಸಿ ಆ ಹೋಳಿಗೆ ಶ್ವಾಗಿ ಹುಗ್ಗಿ ಮಾಡದಕ್ಕೆ ಅತ್ತಿನ ಒಂದ್ ವಾರಿವ ಇರ್ತಾನ ಬಾ ಅಂತಂದ್ರೆ ಅಂತಂದ್ರ ಹಂಗ ಊಟಕ್ಕೆ ನೀಡ್ಬೇಕಾದ್ರ ಯಾವ ಮನ್ನಿ ಕಟ್ಟಿ ಉಟ್ಟದ ಏನ್ ನೋಡೋದಕ್ ಮಂಚ ಯಾಕೆ ಹಾಸ್ತಿ ಬೇ ಇಲ್ಲ ಮತ್ತೆ ಅಳಿ ಅಂದ್ರಿ ನಮ್ಮ ಮನಿ ಮಗ ಇದ್ದಂಗ ನಡೀತದಾಳಮ್ಮ ಮರಿ ಇದ್ದಿದ್ದು ಮಗ ಅತ್ ಮಗ ಇದ್ದಿದ್ದು ಲೇ ಆಯ್ತು ಇದ್ದ ಹಂಗ ಯಾವುದು ಇರೋದಿಲ್ಲ ಮಣಿ ಹಾಸ್ತಾಕತ್ತ ಮಣಿ ಹಾಸ್ಬೇಡ ನೆಲ್ದಾಗ ಕುಂದ್ರಲಿ ತಗೋ ಅಂದ್ ಅದು ಪಾಪ ಅಯ್ಯೋ ಇದು ನಿನ್ನೆ ಮಾಡ್ದವ್ರ ವ್ಯವಸ್ಥೆ ಮಾಡ್ಲಿಲ್ಲ ಅಂತ ನೆಲ್ದಾಗ ಕುಂತ ನೆಲ್ದ ಮಗ ಕುಂತ ಹಂಗ ಮತ್ತ್ ಅಂದ ಕತ್ತಿ ಏನಂದ್ಲು ನೆಲ್ದಾಗ ಯಾಕೆ ಕುಂದಿರ್ತಿರಿ ಅವ ಅಂದ ನೆಲ್ದಾಗ ಕುಂದರ್ಲಿಕ್ಕೆ ಅಂದ್ರೆ ಕುಣ್ಯಾಕ್ ಕುಂದರ್ಲಿ ಅಂದವ್ ನೆಲಗಾರ ಕುಂದ್ರಾಕ್ ಬಿಡು ಬೇ ಕುಣ್ಯಾ ಕುಂದ್ರಲಿ ಅವ ಅಂದ ಆಮೇಲೆ ಅವ್ ಹೊರಗಿದ್ದಾವ್ ಕೇಳಿದ್ನಂತ ಎಲ್ಲಿ ಹೋಯ್ತ್ರಿ ನಿಮ್ಮ ಸಾರ್ಥಕತೆ ಕ್ಷಣ ಅಂದಂತ ಅವ ಅಂದ ಇನ್ನೊಂದ್ ನನ್ಗ ಮೋಸ ಹೋಗಿನ್ರಿ ನಾನ್ ಅಂದವ ಯಾಕೆ ಮೋಸ ಹೋಗಿ ನನ್ನ ಒಂದೇ ದಿವ್ಸಕ್ ಹೋದಾಗ ಎಷ್ಟು ಚಂದ ಸ್ವಾಗತ ಮಾಡ್ಕೊಂಡ್ರು ಎರಡನೇ ದಿನ ನನ್ನ ಜೀವನದ ಸಾರ್ಥಕತೆ ಕ್ಷಣ ಅಲ್ಲ ನನ್ನ ಜೀವನದ ಅತಿ ದುಃಖ ಕ್ಷಣ ಯಾವುದು ಅಂದ್ರೆ ನಾ ಅವ್ರ ಮನೆಗೆ ಏನು ಒಂದೇ ದಿನ ಅಳಿಯಾಗಿ ಹೋದ್ಯ ನಾ ದೇವ್ರ ಕಾಣಕ್ ಕಾಣ್ಯ ಎರಡನೇ ದಿನ ಹೋದೆ ನಾ ದೇವ್ ವಾಜ್ಞಪ್ಪ ಇದು ನನ್ನ ಸಾರ್ಥಕತೆ ಕ್ಷಣ ಒಟ್ಟ ಆಗುದಿಲ್ಲ ಅಂತದು ಅಳಿಯ ನಾವು ತಿಳ್ಕೊಬೇಕಾಗಿರೋ ಸತ್ಯ ಏನು ಅಂದರೆ ಈ ಜಗತ್ತಿನೊಳಗ ಯಾವುದು ಕೂಡ ಇದ್ದ ಹಾಗೆ ಇರೋದಿಲ್ಲ ನೀವು ನೋಡ್ರಿ ನಾವೆಲ್ಲ ಅಂತಿರ್ತೀವಿ ಕೆಲವೊಬ್ರು ಬಹಳ ದೊಡ್ಡ ತಿಳಿದವರಾಗ್ಲಿ ಮಾತಾಡದವರಾಗ್ಲಿ ನನ್ನ ಕಾಲ್ ಮ್ಯಾಗ ನಾ ನಿಂತಿರ್ತೀನಿ ಅಂತ ನನ್ನ ಕಾಲ್ ಮ್ಯಾಗ ನಾನ್ ನಿಂತಿರ್ತೀನಿ ಯಾರದ ಅವಶ್ಯಕತೆ ನನಗಿಲ್ಲ ಅಂತ ಎಷ್ಟು ದಿನ ಐವತ್ತು ವಯಸ್ಸುವರೆಗೂ ಐವತ್ತೈದು ವಯಸ್ಸುವರೆಗೂ ಅರವತ್ತು ವಯಸ್ಸುವರೆಗೂ ಕಟ್ಟಿಗೆ ಬರಬೇಕು ನನ್ನ ಕಣ್ಣು ಪಳಪಳ ಪಳಪಳಾಕತ್ತ ನನ್ನ ಕಣ್ಣು ಚಂದದ ಅಂತಿರಲ್ಲ ಕಣ್ಣು ಎಲ್ಲಿ ಕಣ್ಣು ಚಂದ ಇನ್ ಅರವತ್ತು ವಯಸ್ಸಾಯ್ತು ಅಂದ್ರೆ ಸೋಡಾ ಬುಡ್ಡಿ ಬರ್ತಾವ್ ಅಲ್ಲಿ ನೋಡಿದ್ರೆ ಅಂದ್ರೆ ನಿಮ್ ಕಣ್ಣಲ್ಲಿ ನೀ ಮಾರಿನೇ ಕಾಣುದಿಲ್ಲ ಕಣ್ಣು ನಾಲ್ಕಕ್ಕವು ಕಾಲು ನಾಲ್ಕಕ್ಕವು ಕೈಗಳು ಮುರದ ಹೊಕ್ಕ ಹಿಂಗ ಕಡೆ ಹಿಡ್ಕೊಂಡಂಗೆ ಹಿಂಗ ಹಿಡ್ಕೊಂಡಂ ಆಗ್ತದ ನಾವೆಲ್ಲರೂ ಬಾಲ್ಯ ವ್ಯವಸ್ಥೆಯಿಂದ ಯೌವನ ವ್ಯವಸ್ಥೆಕ ಯೌವನ ವ್ಯವಸ್ಥೆಯಿಂದ ಒಂದು ದಿನ ವೃದ್ಧ ವ್ಯವಸ್ಥೆಕ ವೃದ್ಧ ವ್ಯವಸ್ಥೆಯಿಂದ ನಾವೆಲ್ಲರೂ ಒಂದು ದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಬಿಡ್ತೇವೆ ಇಷ್ಟೇ ಬದುಕು ಬಹಳ ಸಣ್ಣದ ಬದುಕು ಹೆಂಗ ದಿವಸಗಳು ಪಾಸ್ ಆಗಕತ್ತಂದ್ರೆ ನಾನು ಮೊನ್ನೆನೆ ಅಜ್ಜನ ಪುಣ್ಯ ಈ ವೇದಿಕೆ ಮ್ಯಾಗ ಮಾಡಿ ನನ್ಸಕತ್ತೈತಿ ಆಲ್ರೆಡಿ ಒಂದು ವರ್ಷ ಮೂರು ತಿಂಗಳು ಪಾಸ್ ಆಗ್ಯದ ಇವಾಗ ಅಜ್ಜನ ಉತ್ಸವ ಆಯ್ತು ಇನ್ನು ಎರಡು ದಿನ ಆದ್ರೆ ಅಜ್ಜನ ಉತ್ಸವ ಮುಗೀತು ತಿಲಾಗಿಟ್ಕೋರಿ ಟೈಮ್ ಹ್ಯಾಸ್ ನೋ ಲಿಮಿಟ್ ಟೈಮ್ ಇಸ್ ಫಾ ಹೆಂಗ್ ಪಾಸ್ ಆಗಕತ್ತದ ಸಮಯ ಅಂತಂದ್ರೆ ಹಿಂಗೆ ಕಣ್ಣು ಮುಚ್ಚಿ ತರೋ ಅಷ್ಟೇ ನಾವು ಮುದುಕರಾಗಕತ್ತೀವಿ ಎಷ್ಟೋ ಜನ ಬಿದ್ದು ಹೊಂಟೀವಿ ನಿಮಗೆಲ್ಲ ಕೇಳ್ಕೊಳ್ಳೋದು ಒಂದೇ ನಿಮ್ಗೆಲ್ಲ ಈ ಸಾರ್ಥಕತೆ ಬದುಕಾಗಬೇಕಾಗಿತ್ತು ಜೀವನ ಚಂದ ಆಗಬೇಕಾಗಿತ್ತು ಅಂದ್ರೆ ಒಂದು ದಿನ ನಾವು ಬಿದ್ದು ಹೋಗ್ತೀವಿ ಜೀವನ ಬಹಳ ಫಾಸ್ಟ್ ಪಾಸ್ ಆಗಕತ್ತದ ಇದ್ದಷ್ಟು ದಿನ ಆ ದೇವನ ಸ್ಮರಣೆ ಮಾಡಿ ಯಾರು ಹಸಿದಿರ್ತಾರ ಅನ್ನ ಕೊಟ್ಟು ಯಾರು ನೀರೆಡಿಸಿ ಬಂದಿರ್ತಾರೋ ಅವರಿಗೆ ನೀರು ಕೊಟ್ಟು ಯಾರು ದುಃಖದಾಗಿರ್ತಾರೋ ಅವರಿಗೆ ಪ್ರೀತಿಯ ನಾಲ್ಕು ಮಾತುಗಳನ್ನ ಆಡಿ ನಿಮ್ಮ ಅದಕ್ಕೂ ಸಾರ್ಥಕತೆ ಮಾಡ್ಕೊಳ್ರಿ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಸಲ್ಲಿಸಿ